ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಮೋದಿಯವರು ಗೆದ್ದು ಸೋತಿದ್ದಾರೆ. 2019ನೇ ಎಲೆಕ್ಷನ್ನಲ್ಲಿ ಮೋದಿ ಅವರು 3.5 ಲಕ್ಷ ಮತದ ಅಂತರದಲ್ಲಿ ಗೆದ್ದಿದ್ರು. ಇವಾಗ 2024ರ ಎಲೆಕ್ಷನ್ನಲ್ಲಿ ಮೋದಿ ಅವರು ಕೇವಲ 1.5 ಲಕ್ಷ ಮತದ ಅಂತರದಲ್ಲಿ ಗೆದ್ದಿದ್ದಾರೆ. ಹಾಗಾದ್ರೆ ಈ ಇಳಿಕೆಗೆ ಕಾರಣವೇನು? ಮೋದಿ ವಿರುದ್ಧ ನೆಗೆಟಿವಿಟಿ ಹಬ್ಬಿಸಿದವರು ಯಾರು? ಮೋದಿಯ ದ್ವೇಷಕ್ಕೆ ಕಾರಣಗಳೇನು? ಮೋದಿಗೆ ನೆಗೆಟಿವ್ ಹಬ್ಬಿಸುವುದರಿಂದ ಜನಗಳಿಗೆ ಆಗುವ ಲಾಭವೇನು? ಬನ್ನಿ ನೋಡೋಣ. 2004ರ ಲೋಕಸಭಾ ಎಲೆಕ್ಷನ್ನಲ್ಲಿ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಭರ್ಜರಿಯಾಗಿ ಜಯಗಳಿಸಿತ್ತು. ಪ್ರಧಾನಮಂತ್ರಿಯಾಗಲು ಸೋನಿಯಾ ಗಾಂಧಿ ಅವರು ಪ್ರೆಸಿಡೆಂಟ್ ಅಬ್ದುಲ್ ಕಲಾಂ ಅವರಿಗೆ ನಾಮಪತ್ರ ಕೂಡ ಸಲ್ಲಿಸಿದರು. ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲು ಇನ್ನೇನು ಕೆಲವೇ ದಿನಗಳು ಉಳಿದಿರುತ್ತದೆ. ಆವಾಗ ಸುಬ್ರಹ್ಮಣ್ಯ ಸ್ವಾಮಿ ಅವರು ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗದಂತೆ ಸುಪ್ರೀಂ ಕೋರ್ಟ್ ಇಂದ ಸ್ಟೇ ಆರ್ಡರ್ ತರ್ತಾರೆ. ಸುಬ್ರಹ್ಮಣ್ಯಂ ಸ್ವಾಮಿ ಅವರ ಪ್ರಕಾರ ಸೋನಿಯಾ ಗಾಂಧಿ ಅವರು ಒಬ್ಬರು ವಿದೇಶಿ ಮಹಿಳೆ. ಭಾರತದ ಕಾನ್ಸ್ಟಿಟ್ಯೂಷನ್ ಪ್ರಕಾರ ವಿದೇಶಿ ಮಹಿಳೆಯೊಬ್ಬರು ಭಾರತದಲ್ಲಿ ಪ್ರಧಾನಮಂತ್ರಿಯಾಗಲು ಅವಕಾಶವಿಲ್ಲವಂತೆ. ಸೋನಿಯಾ ಗಾಂಧಿ ಅವರು ಮನಮೋಹನ್ ಸಿಂಗ್ ಅವರನ್ನು ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ನಿಲ್ಲಿಸುತ್ತಾರೆ. ಮಾತೆಯಾದ ಮನಮೋಹನ್ ಸಿಂಗ್ ಅವರನ್ನು ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಿರುವ ಸೋನಿಯಾ ಗಾಂಧಿ ಅವರ ದಾಳ ಸರಿಯಾಗಿ ಇದೆ. ರಾಹುಲ್ ಗಾಂಧಿ ಅವರಿಗೆ ಆಗಷ್ಟೇ 30 ವರ್ಷ. ಅವರಿಗೆ ರಾಜಕೀಯದಲ್ಲಿ ಅನುಭವವಿಲ್ಲ. ಅನುಭವವಿಲ್ಲದ ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿಯಾಗಿ ಮಾಡಲು ಸಾಧ್ಯವಿಲ್ಲ. ಇನ್ನು 10 ವರ್ಷ ಮನಮೋಹನ್ ಸಿಂಗ್ ಅವರಿಗೆ ಪ್ರಧಾನಮಂತ್ರಿ ಪಟ್ಟು ಕೊಟ್ರೆ ಮುಂಬರುವ 2014 ಎಲೆಕ್ಷನ್ ನಲ್ಲಿ ರಾಹುಲ್ ಗಾಂಧಿ ಅವರಿಗೆ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ನಿಲ್ಲಲು ಈಸಿಯಾಗುತ್ತೆ ಎನ್ನುವ ಪ್ಲಾನ್. ಅದು 2013ನೇ ಇಸ್ವಿ. ಲೋಕಸಭಾ ಎಲೆಕ್ಷನ್ಗೆ ಇನ್ನೇನು ಒಂದು ವರ್ಷ ಬಾಕಿ ಇದೆ. 2014ರ ಲೋಕಸಭಾ ಎಲೆಕ್ಷನ್ಗೆ ಬಿಜೆಪಿ ಕಡೆಯಿಂದ ಮೋದಿ ಅವರು ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆಯಾಗುತ್ತಾರೆ. ಮೋದಿ ಅವರು ಅದುವರೆಗೆ ಗುಜರಾತಿನ ಚೀಫ್ ಮಿನಿಸ್ಟರ್ ಆಗಿ ಮಾತ್ರ ಜನಗಳಿಗೆ ಪರಿಚಯ. ಗುಜರಾತಿನ ಗೋಧ್ರದಲ್ಲಿ ಅಯೋಧ್ಯೆಗೆ ತೆರಳುತ್ತಿದ್ದ ಹಿಂದೂಗಳನ್ನು ಟ್ರೈನ್ನಲ್ಲಿ ಜೀವಂತವಾಗಿ ಸುಡಲಾಗಿತ್ತು. ಅದಕ್ಕೆ ಪ್ರತಿಯಾಗಿ ಗುಜರಾತಿನಲ್ಲಿ ಕೋಮುಗಲಭೆ ನಡೆಯುತ್ತೆ. ಮುಸ್ಲಿಮರ ಮಾರಣ ಹೋಮವಾಗುತ್ತೆ. ಇದನ್ನು ಮಾಡಿಸಿರುವುದು ಗುಜರಾತಿನ ಮುಖ್ಯಮಂತ್ರಿ ನರೇಂದ್ರ ಮೋದಿ ಅವರೆನ್ನುವ ಸುಳ್ಳನ್ನ ಎಲ್ಲ ಕಡೆ ಪ್ರಚಾರ ಮಾಡಲಾಗುವುದು. ಸುಪ್ರೀಂ ಕೋರ್ಟ್ ದೀರ್ಘ ತನಿಖೆಯ ನಂತರ ಮೋದಿಗೆ ಕ್ಲೀನ್ ಚಿಟ್ ಕೊಟ್ಟರು ಅಪೋಸಿಷನ್ ಅದನ್ನು ಒಪ್ಪಲು ತಯಾರಿಲ್ಲ. ಅಮೆರಿಕ ಕೂಡ ಮೋದಿಯನ್ನು ಅಮೆರಿಕಕ್ಕೆ ಬರದಂತೆ ಬ್ಯಾನ್ ಮಾಡುತ್ತೆ. ಇಂಥ ವರ್ಚಸ್ಸನ್ನಿಟ್ಕೊಂಡ ಮೋದಿ ಅವರು ಎಲೆಕ್ಷನ್ ಗೆಲ್ಲುವುದು ಸಾಧ್ಯವೇ ಇಲ್ಲ ಎನ್ನುವುದು ಕಾಂಗ್ರೆಸ್ನ ಅಭಿಪ್ರಾಯ. ನೋಡುತ್ತಿದ್ದಂತೆ ಮೋದಿಯ ಜನಪ್ರಿಯತೆ ಉತ್ತುಂಗಕ್ಕೆ ಏರುತ್ತದೆ. 2014ನಲ್ಲಿ ಮೋದಿಯ ನೇತೃತ್ವದಲ್ಲಿ ಬಿಜೆಪಿ ಭರ್ಜರಿಯಾಗಿ ಜಯಗೆಲ್ಲುತ್ತೆ. ಮೋದಿ ಅವರು ದೇಶದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಾರೆ. ಮಗ ರಾಹುಲ್ನ ಪ್ರೈಮ್ ಮಿನಿಸ್ಟರ್ ಪಟ್ಟಕ್ಕೆ ಪಟ್ಟಾಭಿಷೇಕದ ಕನಸು ಕಾಣುತ್ತ ಸೋನಿಯಾ ಅವರಿಗೆ 2014ನ ಲೋಕಸಭೆ ಇಲೆಕ್ಷನ್ ರಿಸಲ್ಟ್ ನೋಡಿ ನಿರಾಸೆ ಮತ್ತು ಹತಾಶೆಗೊಳಗಾಗುತ್ತಾರೆ. 1993ರಲ್ಲಿ ದಾವೂದ್ ಮತ್ತು ಗ್ಯಾಂಗ್ ಮುಂಬೈಯಲ್ಲಿ ಸರಣಿ ಬಾಂಬ್ ಬ್ಲಾಸ್ಟ್ ಮಾಡುತ್ತೆ.
ಇದರಲ್ಲಿ ಯಾಕೂಬ್ ಮೆಮನ್ ಮತ್ತು ಟೈಗರ್ ಮೆಮನ್ ಸಹೋದರರು ದಾವೂದಿಗೆ ಸಹಾಯ ಮಾಡಿರುವುದು ಕನ್ಫರ್ಮ್ ಆಗುತ್ತೆ. 1994ರಲ್ಲಿ ಯಾಕೂಬ್ ಮೆಮನ್ ಅನ್ನು ಮುಂಬೈ ಪೊಲೀಸರು ಬಂಧಿಸುತ್ತಾರೆ. 2015ರಲ್ಲಿ ಯಾಕೂಬ್ ಮೆಮನ್ಗೆ ಗಲ್ಲು ಶಿಕ್ಷೆಯಾಗುತ್ತೆ. ಇದೇ ಸರಿಯಾದ ಸಮಯವೆಂದು ಅರಿತ ಕಾಂಗ್ರೆಸ್ ಫೇಕ್ ಟೂಲ್ ಕಿಟ್ ಅನ್ನು ಶುರು ಮಾಡುತ್ತೆ. ಬಿಜೆಪಿ ಮತ್ತು ಮೋದಿ ವಿರುದ್ಧ ಕಾಂಗ್ರೆಸ್ ಅಪಪ್ರಚಾರವನ್ನು ಶುರು ಮಾಡುತ್ತೆ. ಮೋದಿ ಮುಸ್ಲಿಮರ ವಿರುದ್ಧ, ಅದಕ್ಕೋಸ್ಕರನೇ ಯಾಕೂಬ್ ಮೆಮನ್ ಅನ್ನು ಗಲ್ಲಿಗೇರಿಸಲಾಗಿದೆ ಎನ್ನುವುದು ಅವರ ವಾದವಾಗಿದೆ. ಯಾಕೂಬ್ ಮೆಮನ್ ಜೈಲು ಸೇರಿದ ನಂತರ ಒಳ್ಳೆ ವ್ಯಕ್ತಿಯಾಗಿ ಬದಲಾಗಿದ್ದಾನೆ, ಅವನಿಗೆ ಗಲ್ಲು ಶಿಕ್ಷೆ ವಿಧಿಸುವುದು ತಪ್ಪು ಎನ್ನುವುದು ಇವರ ವಾದ. ಇದೊಂದು ಹಾಸ್ಯಾಸ್ಪದ ವಾದ. ನೀವು ಎಲ್ಲಾ ರೀತಿಯ ಕ್ರೈಮ್ ಅನ್ನು ಮಾಡಿಕೊಂಡು ಜೈಲು ಸೇರಿ ಒಳ್ಳೆ ರೀತಿಯಾಗಿ ಆಮೇಲೆ ಶಿಕ್ಷೆಯಿಂದ ಬಚಾವಾಗಿ. 2013ರಲ್ಲಿ ಮನಮೋಹನ್ ಸರ್ಕಾರವಿದ್ದಾಗ ಕೂಡ ಅಫ್ಜಲ್ ಗುರು ಎನ್ನುವ ಟೆರರಿಸ್ಟ್ ಅನ್ನ ಸುಪ್ರೀಂ ಕೋರ್ಟ್ ಗಲ್ಲಿಗೇರಿಸಿತ್ತು. ಅದೇ ರೀತಿ ಯಾಕೂಬ್ ಮೆಮನ್ ಅನ್ನು ಕೂಡ ಕೋರ್ಟ್ ಅಪರಾಧಿ ಎಂದು ಸಾಬೀತುಪಡಿಸಿತ್ತು.
That is for the Supreme Court to determine. They have gone through their process, and I don't challenge them and their findings. What I'm talking about is the principle of why such a law should exist in our country. As a member of parliament, I'm entitled to have a view on the laws of our country. And I believe this is a law that needs to be abolished.
Sir, you have a view, but we are not.
Tomorrow in the Rajya Sabha, one of the MPs is actually proposing such a change.
Sir, you certainly have a view, but you are not in an, dare I say, in an Oxford Union debate anymore. Now you are in a situation where Yakub Memon is hanged in the morning. Within an hour or two of that, you tweet this. Surely it is related to Yakub's case, and therefore it will be seen that Shashi Tharoor has chosen to take a stand which perhaps is not the stand of your party. Your party hanged Afzal Guru, your party hanged Ajmal Kasab. So it's not as if the Congress has had a principled position on the death penalty.
ಇದೊಂದು ಕಾನೂನು ಪ್ರಕ್ರಿಯೆ. ಇದರಲ್ಲಿ ಯಾವುದೇ ಸರ್ಕಾರಗಳು ತನ್ನ ಮೂಗನ್ನು ತೂರಿಸುವಂತಿಲ್ಲ. ಕಾನೂನು ಅದರ ಕೆಲಸ ಮಾಡುತ್ತೆ. ಭಾರತ ದೇಶದಲ್ಲಿ ನ್ಯಾಯ ಅಥವಾ ಶಿಕ್ಷೆಯಾಗಲು ಹಲವಾರು ವರ್ಷಗಳು ತಗೊಳ್ಳುವುದು ನಮಗೆಲ್ಲ ಗೊತ್ತಿರುವ ವಿಷಯ. ಯಾಕೂಬ್ ಮೆಮನ್ನನ್ನ ಗಲ್ಲಿಗೇರಿಸಲು ಮೋದಿ ಸರ್ಕಾರ ಕೋರ್ಟ್ ಮೇಲೆ ಪ್ರೆಷರೈಸ್ ಮಾಡಿದೆ ಎನ್ನುವುದು ಕಾಂಗ್ರೆಸ್ ಮತ್ತು ಮುಸ್ಲಿಮರ ವಾದ. ದುಬೈಯಿಂದ ಟೆರರಿಸ್ಟ್ ಛೋಟಾ ಶಕೀಲ್ ಮೀಡಿಯಾ ಜೊತೆ ಫೋನ್ ಕನ್ವರ್ಸೇಷನ್ ಮಾಡಿ ಮೋದಿ ಸರ್ಕಾರವು ಯಾಕೂಬ್ ಮೆಮನ್ನನ್ನು ಗಲ್ಲಿಗೇರಿಸಿರುವುದು ದೊಡ್ಡ ತಪ್ಪು ಎಂದು ಹೇಳುತ್ತಾನೆ. ಇವರ ಪ್ರಕಾರ ದೇಶದಲ್ಲಿ ಎಲ್ಲಾ ರೀತಿಯ ದಂಗೆಗಳನ್ನು ಮಾಡಿ, ಬಾಂಬ್ ಬ್ಲಾಸ್ಟ್ ಮಾಡಿ, ಜನರ ಮಾನಹಾನಿ, ಜೀವಹಾನಿ ಮಾಡಿ, ಕೊನೆಗೆ ದುಬೈಯೋ ಪಾಕಿಸ್ತಾನಕ್ಕೆ ರವಾನೆಯಾಗಿ ಅಲ್ಲಿ ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳಾಗಿ ಬದಲಾಗಿ ಕೊನೆಗೆ ನಮಗೆ ಯಾವುದೇ ರೀತಿಯ ಶಿಕ್ಷೆಗಳನ್ನು ಕೊಡಬೇಡಿ, ನಾವು ಬದಲಾಗಿದ್ದೇವೆ ಎನ್ನುವುದು ಎಷ್ಟು ಸರಿ?
ये हिंदुस्तान में कैसा इंसाफ होता है, लोगों को कैसा इंसाफ मिलता है। एक ही दिन में चार पिटीशन खारिज होती है, ये कोई कानून है? ये बताएं। हिंदुस्तान के डिपार्टमेंट के जितने लोग हैं, हिंदुस्तान की अदालत है, उन्होंने क्या किया याकूब के साथ?
इंसाफ
बेगुनाह को फांसी पे चढ़ा दिया।
नहीं, बेगुनाह आप कैसे कह सकते हैं?
बेगुनाह कह सकते? आप पूरी दुनिया चिल्ला रही है। सी रमन ने क्या कहा वो देखें आप।
ಇವರ ಈ ರೀತಿಯ ವಾದಗಳನ್ನು ಸಮರ್ಥಿಸುವ ಕಾಂಗ್ರೆಸ್ ಮತ್ತು ಲೆಫ್ಟಿಸ್ಟ್ಗಳ ದೇಶದ ಪ್ರತಿ ಇರುವ ನಿಯತ್ತಿನ ಬಗ್ಗೆ ಒಂದು ಸವಾಲಾಗಿದೆ. ಅದಕ್ಕೆ ತಾನೇ ಕಾಂಗ್ರೆಸ್ ಕೈಗೆ ಬಂದ ದಾವೂದನ್ನ ಬಿಟ್ಟುಕೊಟ್ಟಿರುವುದು. ಅದಕ್ಕೆ ತಾನೇ ಎಡಪಂಥೀಯರು ಅಫ್ಜಲ್ ಗುರುವನ ಗಲ್ಲು ಶಿಕ್ಷೆಯನ್ನು ಬಲಿದಾನವೆಂದು ಸ್ಲೋಗನ್ ಹಾಡುತ್ತಿರುವುದು. ಯಾವುದೇ ಅಪಪ್ರಚಾರಕ್ಕೆ ತಲೆ ಕೆಡಿಸಿಕೊಳ್ಳದ ಮೋದಿ ಸರ್ಕಾರವು ದೇಶದ ಅಭಿವೃದ್ಧಿಗೆ ಬೇಕಾದಂತಹ ಎಲ್ಲಾ ನೀತಿಗಳನ್ನು ಜಾರಿ ತರುವುದರಲ್ಲಿ ಹಿಂಜರಿಯುವುದಿಲ್ಲ. 2016ರಲ್ಲಿ ಮೋದಿ ಸರ್ಕಾರವು ಕರಪ್ಷನ್ ವಿರುದ್ಧ 2000 ನೋಟನ್ನು ಬ್ಯಾನ್ ಮಾಡುತ್ತೆ. ನೋಟ್ ಬ್ಯಾನ್ ಅನ್ನು ಜಾರಿ ಮಾಡುವುದರಲ್ಲಿ ಲೂಪ್ ಹೋಲ್ಸ್ಗಳು ಇದ್ದಿರಬಹುದು. ಇದರಿಂದ ಜನಗಳಿಗೆ ತೊಂದರೆ ಕೂಡ ಆಗಿರಬಹುದು. ಆದರೆ ಸರ್ಕಾರದ ಗುರಿ ಮಾತ್ರ ಕ್ಲಿಯರ್ ಆಗಿತ್ತು. ಸಾವಿರ ಸಾವಿರ ಕೋಟಿ ಸಂಖ್ಯೆಯಲ್ಲಿ ಬಚ್ಚಿಟ್ಟುಕೊಂಡಂತಹ ನೋಟ್ಗಳನ್ನ ಸರ್ಕಾರದ ಬೊಕ್ಕಸಕ್ಕೆ ತರಬೇಕಾಗಿತ್ತು. ಭಾರತದಿಂದ ಪಾಕಿಸ್ತಾನದ ಟೆರರಿಸ್ಟ್ಗಳಿಗೆ ಹೋಗಿದ್ದ ಫಂಡಿಂಗ್ ಅನ್ನ ನಿಲ್ಲಿಸಬೇಕಾಗಿತ್ತು. ಇದು ಸಕ್ಸಸ್ ಕೂಡ ಆಯಿತು. ಪಾಕಿಸ್ತಾನದ ಟೆರರಿಸ್ಟ್ಗಳು ಆರ್ಥಿಕ ಮುಗ್ಗಟ್ಟಿಗೆ ಸಿಲುಕಿದರು. ಹಲವಾರು ಟೆರರಿಸ್ಟ್ಗಳು ಹಣಕಾಸಿನ ತೊಂದರೆಯಿಂದ ಆತ್ಮಹತ್ಯೆ ಕೂಡ ಮಾಡಿಕೊಂಡರು. ಸಾವಿರ ಸಾವಿರ ಕೋಟಿ ಸಂಖ್ಯೆಯಲ್ಲಿ ಬಚ್ಚಿಟ್ಟ 2000 ನೋಟುಗಳು ಉಪಯೋಗವಿಲ್ಲದ ಕಾಗದದ ಹಾಳೆಗಳಾದವು. ಕರಪ್ಷನ್ ಮಾಡಿ ಗಳಿಸಿದ ಸಾವಿರ ಸಾವಿರ ಕೋಟಿ ಹಣಗಳು ವ್ಯಾಲ್ಯೂ ಇಲ್ಲದೆ ಕೊಳೆಯುವಂತಾಯಿತು. ಈ ನೋವನ್ನು ಅನುಭವಿಸಿದ ಕಳ್ಳರು ಮೋದಿ ವಿರುದ್ಧ ಅಪಪ್ರಚಾರ ಮಾಡುವುದರಲ್ಲಿ ಸಂದೇಹವಿಲ್ಲ. ಸನಾತನ ಧರ್ಮದಲ್ಲಿ ದನಗಳಿಗೆ ವಿಶೇಷವಾದ ಸ್ಥಾನವಿದೆ. ದನಕ್ಕೆ ತಾಯಿ ಸ್ಥಾನ ಕೊಟ್ಟು ಪೂಜಿಸುವ ಮೋದಿ ಅವರಿಗೆ ದನವನ್ನು ಕೊಂದು ತಿನ್ನುವುದು ನುಂಗಲಾರದ ತುತ್ತಾಗಿತ್ತು. 2015ರಲ್ಲಿ ಮೋದಿ ಸರ್ಕಾರವು ಬೀಫ್ ಬ್ಯಾನ್ ಮಾಡುತ್ತೆ. ದನವನ್ನು ಕೊಲ್ಲುವುದು ಭಾರತ ದೇಶದಲ್ಲಿ ಬ್ಯಾನ್ ಮಾಡಲಾಗುವುದು. ಮುಸ್ಲಿಮರಿಗೆ ದನದ ಮಾಂಸ ಬಿಟ್ಟರೆ ಬೇರೆ ಯಾವುದೇ ಆಹಾರವಿಲ್ಲವೆನ್ನುವಂತೆ ಇದರ ವಿರುದ್ಧ ಅಪಪ್ರಚಾರ ಮಾಡಲಾಯಿತು. ಕೃಷಿ ಮಾಡುವಂತ ಮುಸ್ಲಿಮರು ಯಾವತ್ತೂ ದನವನ್ನು ಕಡಿದು ತಿನ್ನಲ್ಲ. ಟ್ರಿಪಲ್ ತಲಾಕ್ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಇನ್ನು ಟ್ರಿಪಲ್ ತಲಾಕ್ ಮಾಡದಂತೆ ಮೋದಿ ಸರ್ಕಾರವು ಕಾನೂನನ್ನು ಪಾಸ್ ಮಾಡುತ್ತೆ. ಈ ಬಿಲ್ ಅನ್ನ ಮುಸ್ಲಿಮರು ಯಾಕೆ ವಿರೋಧಿಸ್ತಾರೆ ಅನ್ನೋದು ಇನ್ನೂ ಅರ್ಥವಾಗಿಲ್ಲ. ಬಾಂಗ್ಲಾದೇಶದಿಂದ ಭಾರತಕ್ಕೆ ಇಲ್ಲಿಗಲ್ ಆಗಿ ನುಸುಳುವ ಮುಸ್ಲಿಮರ ಸಂಖ್ಯೆಯನ್ನು ತಡೆಗಟ್ಟಲು ಸಿಎಎ ಮತ್ತು ಎನ್ಆರ್ಸಿಯ ಕಾನೂನನ್ನು ತರಲು ಲೋಕಸಭೆಯಲ್ಲಿ ಬಿಲ್ ಅನ್ನು ಮಂಡಿಸಲಾಗುವುದು. ಭಾರತದಿಂದ ಮುಸ್ಲಿಮರನ್ನು ಓಡಿಸಲು ಈ ಕಾನೂನನ್ನು ತರಲಾಗುವುದು ಎಂದು ಅಪಪ್ರಚಾರ ಮಾಡಲಾಗುವುದು. ಸಿಎಎ ಎನ್ಆರ್ಸಿ ವಿರುದ್ಧ ಮುಸ್ಲಿಮರು ತಿಂಗಳಾನುಗಟ್ಟಲೆ ದಿಲ್ಲಿಯ ಶಾಹೀನ್ ಬಾಗಲ್ಲಿ ಹೋರಾಟ ಮಾಡಿ ಈ ಬಿಲ್ಲು ಕೂಡ ಕಾರ್ಯರೂಪಕ್ಕೆ ಬರದಂತೆ ಮಾಡುತ್ತಾರೆ. ರೈತರ ಹಿತಕ್ಕೋಸ್ಕರ ರೈತರ ನಡುವಿರುವ ಬ್ರೋಕರ್ಗಳನ್ನು ತೆಗೆದು ರೈತರು ತಾವು ಬೆಳೆದಂತಹ ಬೆಳೆಯನ್ನು ಡೈರೆಕ್ಟ್ ಆಗಿ ಎಪಿಎಂಸಿಗೆ ಮಾರುವಂತೆ ಕಾನೂನು ಪಾಸ್ ಮಾಡಲು ಮೋದಿ ಸರ್ಕಾರ ಬಿಲ್ ಅನ್ನು ಮಂಡಿಸುತ್ತದೆ. ಇದನ್ನು ಕೂಡ ವಿರೋಧಿಸಿದ ಕಾಂಗ್ರೆಸ್ ಬಣ ರೈತರ ಹೆಸರಿನಲ್ಲಿ ಜನಗಳನ್ನು ಒಟ್ಟು ಮಾಡಿ ದಿಲ್ಲಿಯಲ್ಲಿ ತಿಂಗಳಾನುಗಟ್ಟಲೆ ಹೋರಾಟವನ್ನು ಮಾಡಿ, ಪ್ರತಿಭಟನೆ ಮಾಡಿ ಈ ಬಿಲ್ ಅನ್ನು ಕೂಡ ತಿಪ್ಪೆಗೆಸೆಯುವಂತೆ ಮಾಡುತ್ತಾರೆ. ಓವರಾಲ್ ಮೋದಿ ಸರ್ಕಾರದ ಎಲ್ಲಾ ನೀತಿಗಳನ್ನು ವಿರೋಧಿಸಿ ಕಾರ್ಯರೂಪಕ್ಕೆ ಬರದಂತೆ ಪ್ರತಿಭಟನೆಗಳನ್ನು ಮಾಡಿ ಜನರ ಮನಸ್ಸಲ್ಲಿ ಮೋದಿ ಸರ್ಕಾರದ ವಿರುದ್ಧ ನೆಗೆಟಿವಿಟಿ ತುಂಬುವುದೇ ಕಾಂಗ್ರೆಸ್ ಮತ್ತು ಲೆಫ್ಟಿಸ್ಟ್ಗಳ ಕೆಲಸವಾಗಿತ್ತು. 2016ರಲ್ಲಿ ರಿಲಯನ್ಸ್ ಅವರು ಜಿಯೋ ಕಂಪನಿ ಕಡೆಯಿಂದ ಭಾರತದಲ್ಲಿ ನೆಟ್ವರ್ಕ್ನ ಕ್ರಾಂತಿಯನ್ನೇ ಸೃಷ್ಟಿ ಮಾಡುತ್ತಾರೆ. ಮೋದಿ ವಿರುದ್ಧ ನೆಗೆಟಿವಿಟಿ ಹಬ್ಬಿಸುವಂತಹ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ಗಳು ದೇಶದ ಎಲ್ಲಾ ಕಡೆಯಲ್ಲೂ ಹುಟ್ಟುಕೊಳ್ಳುತ್ತಾರೆ. ಆರ್ಟಿಕಲ್ 370ಯನ್ನು ನೆಹರು ಕಾಲದಲ್ಲೇ ಕಾಶ್ಮೀರದ ಮೇಲೆ ಹೇರಲಾಗಿತ್ತು. ಆರ್ಟಿಕಲ್ 370ಯಿಂದ ಕಾಶ್ಮೀರದಲ್ಲಿ ಭಾರತದ ಯಾವುದೇ ಕಾನೂನು ಅನ್ವಯವಾಗುವುದಿಲ್ಲ.
अब मोदी साहब क्या कर लेंगे? अब 370 की बात करते हैं, वो कभी भी अगर वो 10 दफा भी हिंदुस्तान के प्राइम मिनिस्टर बनेंगे, वो 370 को नहीं छू सकते। अरे
ಆರ್ಟಿಕಲ್ 370 ವಿರುದ್ಧ ಬಿಲ್ ಅನ್ನು ಪಾಸ್ ಮಾಡಿದ ಮೋದಿ ಸರ್ಕಾರವು ರಾಜಾರೋಷವಾಗಿ ಕಾಶ್ಮೀರದ ಮೇಲಿದ್ದ ಆರ್ಟಿಕಲ್ 370ಯನ್ನು ತೆಗೆದುಹಾಕುತ್ತೆ. ಇದರಿಂದ ಉರ್ಕೊಂಡಂತಹ ಕಾಶ್ಮೀರದ ಪಾಲಿಟಿಷಿಯನ್ಗಳು ಮೋದಿ ವಿರುದ್ಧ ಮತ್ತಷ್ಟು ನೆಗೆಟಿವಿಟೀಸ್ ಅನ್ನು ಹಬ್ಬಿಸುತ್ತಾರೆ. ದಿನದ 18 ತಾಸು ಕೆಲಸ ಮಾಡುವ ಮೋದಿಯ ಅಭಿವೃದ್ಧಿ ಕಾರ್ಯಗಳನ್ನು ಲಿಸ್ಟ್ ಮಾಡ್ತಾ ಹೋದ್ರೆ ದಿನಪೂರ್ತಿ ಮಾತಾಡಬೇಕಾಗುತ್ತೆ. ಬರಬರುತ್ತಾ ಕೆಸರಿನ ಕೊಚ್ಚೆಯಾದ ಸೋಷಿಯಲ್ ಮೀಡಿಯಾವು ಮೋದಿ ವಿರುದ್ಧ ಆಡದ ಮಾತುಗಳೇ ಇಲ್ಲ. ಮೋದಿಗೆ ಚಾಯ್ವಾಲ ಅಂತ ಅಪಹಾಸ್ಯ ಮಾಡುವುದು, ಮೋದಿಯ ತಾಯನ್ನು ಕೂಡ ಬಿಡದಂತಹ ಈ ಜನಗಳು ಮೋದಿಯ ದಾಂಪತ್ಯ ಜೀವನದ ಬಗ್ಗೆ ಕೂಡ ಕೆಟ್ಟದಾಗಿ ಕಮೆಂಟ್ಸ್ ಮಾಡುವುದು, ಕೆಟ್ಟದಾಗಿ ನಗುವುದು, ಕೆಟ್ಟದಾಗಿ ವಿಡಿಯೋ ಮಾಡುವುದು, ಮೋದಿಗೆ ಅವಮಾನ ಮಾಡುವಂತಹ ಕಾರ್ಟೂನ್ಗಳು, ಮೋದಿಗೆ ಅವಮಾನ ಮಾಡುವಂತಹ ವಿಡಿಯೋಸ್ಗಳು, ಮೋದಿಯ ವಾಯ್ಸ್ ಯೂಸ್ ಮಾಡಿಕೊಂಡು ಎಐ ಬಳಸಿಕೊಂಡು ಮಾಡುವಂತಹ ವಿಡಿಯೋಗಳು. ಮೋದಿಗೆ ಫೋಟೋಗ್ರಾಫ್ನ ಹುಚ್ಚಿದೆ. ತನ್ನನ್ನು ತಾನು ಫೋಟೋಗ್ರಾಫ್ನಲ್ಲಿ ಪ್ರೆಸೆಂಟ್ ಮಾಡುವ ಆಸೆ ಇದೆ. ಯಾಕಿರ್ಬಾರ್ದು? ಮೋದಿಯ ಫೋಟೋಶೂಟ್ಗಳನ್ನು ಕೂಡ ಅಪಹಾಸ್ಯ ಮಾಡಿ ಗೇಲಿ ಮಾಡಿದವರು ಎಷ್ಟೊಂದು ಜನ. ಎಲೆಕ್ಷನ್ ರಿಸಲ್ಟ್ ಮೊದಲು ಕೆಲಸವಿಲ್ಲದ ಮೋದಿಯವರು ಧ್ಯಾನಕ್ಕೆ ಕುಳಿತದನ್ನು ಕೂಡ ಅಪಹಾಸ್ಯ ಮಾಡಿ ನಕ್ಕರು ಜನ. ದೇಶದ ಇತಿಹಾಸದಲ್ಲಿ ಹಲವಾರು ಪ್ರಧಾನಿಗಳು ಬಂದು ಹೋಗಿದ್ದಾರೆ. ಆದ್ರೆ ಮೋದಿ ಕಂಡಷ್ಟು ಅವಮಾನ, ಮೋದಿಗಾದಷ್ಟು ಅವಮಾನ ಯಾವ ಪ್ರಧಾನಿಗೂ ಆಗಿರಲಿಕ್ಕಿಲ್ಲ. ಹಾಗಾದರೆ ಎಲ್ಲ ದ್ವೇಷಕ್ಕೆ ಕಾರಣಗಳೇನು? ಈ ವಿಡಿಯೋ ನೋಡಿ.
ಅಲ್ಲಿ ಎಲ್ಲ ದೇವರುಗಳು ಫೋಟೋಗಳು ಹಾಕೊಂಡು ಎಲ್ಲ ಒಂದು ಹಾರ ಹಾಕಿ.
ಓಕೆ.
ಪೊಲೀಸ್ ಸ್ಟೇಷನ್ಗೆ ಹೋದ್ರೆ, ಎಲಿಮೆಂಟರಿ ಗೌರ್ಮೆಂಟ್ ಸ್ಕೂಲ್ಗೆ ಹೋದ್ರೆ ಬೇರೆ ಬೇರೆ ಸರಸ್ವತಿ ದೇವರುಗಳು ಹಾಕ್ತಾರೆ.
ಓಕೆ.
ನಿಮ್ಮ ಮನೆಗಳಲ್ಲಿ ನೀವು ಖಂಡಿತ ನೀವು ಪೂಜೆ ಮಾಡಕ್ಕಿದೆ. ಇಲ್ಲಿ ಯಾಕೆ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ವಿಧಾನಸೌಧದಲ್ಲಿ ಇದೆ? ಅದು ನಾವು ಒಪ್ಪಲ್ಲ. ಸೊ ಇವಾಗ
इंस्टीट्यूशन है, उसमें आप सरस्वती पूजा करवा सकते हैं, सरस्वती वंदना करवा सकते हैं, गायत्री मंत्र हो सकता है।
ಒಬ್ಬ ಎಡಪಂಥೀಯ ವಿಚಾರದಲ್ಲಿರುವ ಹಿಂದೂ, ಮತ್ತೊಬ್ಬರು ಮುಸ್ಲಿಮರು. ಆದ್ರೆ ಇವರಿಬ್ಬರ ಮಾತಿನಲ್ಲಿರುವ ಅರ್ಥ ಮಾತ್ರ ಒಂದೇ. ಮೋದಿಯವರು ರಾಜಕೀಯದ ಜೊತೆಗೆ ಆಧ್ಯಾತ್ಮದ ಕಡೆಗೆ ಒಲವುಳ್ಳವರು. ಜಗತ್ತಿಗೆ ಹಿಂದೂ ಧರ್ಮದ ಸಾರವನ್ನು ಸಾರಲು ಶ್ರಮ ಪಡುತ್ತಿರುವವರು. ಕಳೆದುಕೊಂಡ ಹಿಂದೂ ಧರ್ಮದ ಗತವೈಭವವನ್ನ ಮರುಕಳಿಸಲು ಶ್ರಮ ಪಡುತ್ತಿರುವವರು.
ಮೊಘಲರ, ಬ್ರಿಟಿಷರ ಕಾಲದಲ್ಲಿ ಕಳೆದುಕೊಂಡಂತಹ ಹಿಂದೂ ಮಂದಿರಗಳನ್ನು ಮರುನಿರ್ಮಿಸುವ ಗುರಿ ಹೊಂದಿರುವವರು. ಇದೇ ನೋಡಿ ಇವರೆಲ್ಲರ ಕೆಂಗಣ್ಣಿಗೆ ಕಾರಣವಾಗಿರುವುದು. ಅನ್ಯ ಧರ್ಮದವರು ಮೋದಿಯನ್ನು ವಿರೋಧಿಸುವುದಕ್ಕೆ ಒಂದು ಕಾರಣ ಇದೆ ಅಂತ ಹೇಳಬಹುದು. ಆದರೆ ಸೆಕ್ಯುಲರ್ ಅನ್ನಿಸಿಕೊಂಡಿರುವ ಹಿಂದೂಗಳು ಮೋದಿಯನ್ನು ವಿರೋಧಿಸಿರುವುದು ಒಂದು ಬಿಡಿಸಲಾಗದ ಒಗಟು. ಹಿಂದೂಗಳ ಈ ಗುಲಾಮ ಮನಸ್ಥಿತಿಯಿಂದಲೇ ಭಾರತ ದೇಶಕ್ಕೆ ಬ್ರಿಟಿಷರು ಮತ್ತು ಮೊಘಲರು ಆಗಮಿಸಿ ನಮ್ಮನ್ನು ಗುಲಾಮರನ್ನಾಗಿ ಮಾಡಿಸಿ ಬ್ರಿಟಿಷರ ಮತ್ತು ಮೊಘಲರ ಸಂತತಿಯನ್ನು ಬಿಟ್ಟು ಹೋಗಿರುವುದಲ್ಲವೇ? ಮೋದಿಯವರ ವಿರುದ್ಧ ನೆಗೆಟಿವಿಟಿ ಹಬ್ಬಿಸಿ ಮೋದಿಯವರ ಮೇಲೆ ಜನಗಳಿಗೆ ದ್ವೇಷ ಹುಟ್ಟಿಸುವಂತೆ ಮಾಡುವಲ್ಲಿ ಮೋದಿ ವಿರೋಧಿಗಳು ಸಕ್ಸಸ್ ಕಂಡಿದ್ದಾರೆ ಅಂತಲೇ ಹೇಳಬಹುದು. ನಿಮ್ಮ ಅಭಿಪ್ರಾಯವೇನೆಂದು ಕಮೆಂಟ್ ಅಲ್ಲಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.